Unplanned trip ಅನ್ನೋದು ಕೆಲವೊಂದು ಸಲ ಅನ್ಎಕ್ಸ್ಪೆಕ್ಟೆಡ್ ಖುಷಿಯನ್ನು ತಂದುಕೊಟ್ರೆ, ಕೆಲವೊಂದು ಸಲ ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ಗಳನ್ನು ಕೂಡ ಫೇಸ್ ಮಾಡಿಸುತ್ತೆ. ಅಂಥದ್ದೇ ಒಂದು ಸಿಚುವೇಶನ್ಸ್ ಎದುರಾಗಿದ್ದು ಗೋವಾದ ಈ ಜರ್ನಿಲಿ.
ಆಲ್ಕೋಹಾಲ್ನ ಒಳ್ಳೆ ಜ್ಯೂಸ್ ಮಾಡ್ದಂಗೆ ಮಾಡ್ತಿದಾರಲ್ಲ ಇಲ್ಲಿ.
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ಅಲ್ಲ ಮಚ್ಚ, ಗೋವಾದಲ್ಲಿ ಇದೆಯಲ್ಲ ಮಚ್ಚ, ಸ್ಟೋರಿ ನೋಡ್ದೆ. ವಾಟ್ಸಪ್ ಅಲ್ಲಿ ಒಂದು ಫೋಟೋ ಕಳ್ಸಿದ್ದೀನಿ ನೋಡು, ಅದು ಬಾಟ್ಲು ತಗೊಂಬ.
goa ಅಂದರೆ ಈಗಲೂ ಕೂಡ ಎಷ್ಟೋ ಜನರ ತಲೆಯಲ್ಲಿ ಪಾರ್ಟಿ, ಮೋಜು ಮಸ್ತಿ, ಕುಡಿತ ಅನ್ನೋದಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ಈ ಗೋವಾದಲ್ಲಿ ಸುಂದರವಾದ ಹಲವಾರು ಕಡಲ ತೀರದ ಜೊತೆಗೆ ಅದೆಷ್ಟೋ ಡಿವೈನ್ ಪ್ಲೇಸಸ್ಗಳಿದೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಡಿಸೆಂಬರ್ ಟೈಮಲ್ಲಿ ಜಾಸ್ತಿ ಜನ ಇಷ್ಟಪಡೋದೇ goa ಟ್ರಿಪ್ನ. ಸೊ ನಾನು ಕೂಡ ಈಗಿರೋದು ಗೋವಾದಲ್ಲಿನೇ. goa ಅಂದ್ಕೊಳ್ಳಿ ಫಸ್ಟ್ ನೆನಪಾಗೋದೇನು ಹೇಳಿ? ಬೀಚಸ್. ಯಾವ ಬೀಚ್ ಇದೆ ಹೇಳ?
ಬಾ, ರಾತ್ರಿ 8 ಗಂಟೆಗೆ ಎಂತ ಬಿಸಿಲು, ಸನ್ಲೈಟ್ ಕಣ್ಣು ಕುಕ್ಕುತ್ತಾ ಇದೆ. ನನ್ ಶೇಡ್ಸ್ ಎಲ್ಲ, ನನ್ ಶೇಡ್ಸ್ ಎಲ್ಲ.
Colva, Varca,
Cola, Benaulim beach और Varca beach, Betalbatim.
Benaulim, Cabo de Ram and Butterfly Beach.
So almost ಈ ಬೀಚ್ಗಳನ್ನೆಲ್ಲ ನೋಡಿದ್ದೀವಿ, ಬಟ್ ಬಟರ್ಫ್ಲೈ ಬೀಚ್ ಇನ್ನೂ ನೋಡಿಲ್ಲ. ಒಂದು ವೇ ಡೆಸ್ಟಿನೇಷನ್ ಯಾವ್ದು ಡಿಸೈಡ್ ಆಗುತ್ತೆ ಗೊತ್ತಿಲ್ಲ, ಬಟ್ ಇವಾಗ ಹೊರಡೋಣ. ಗೋವಾದಲ್ಲಿ ಮೊದಲ ದಿನ.
ಈ ಗೋವಾದಲ್ಲಿ North Goa and South Goa ಅಂತ ಎರಡು ಡಿವಿಷನ್ ಇದೆ. ನಾರ್ತ್ goa ಅಂದರೆ ನಮಗೆ ಪಣ್ಜಿ, ವಾಸ್ಕೋ, ಕಲಂಗೂಟ್, ಡೋನಾಪಾಲ್ ಇಂಥ ಹಲವಾರು ಪ್ಲೇಸ್ಗಳು ಈಸಿಯಾಗಿ ಸಿಕ್ಬಿಡುತ್ತೆ. ಸೌತ್ goa ಅಂದರೆ ಕಾಬ್ದೆರಾಮ್, ಕಾಣ್ಕೋಡ್, ಇನ್ನು ಹಲವಾರು ಹಿಲ್ ಸ್ಟೇಷನ್ಸ್ ಹಾಗೂ ಫಾರೆಸ್ಟ್ ಮಧ್ಯದಲ್ಲಿರೋ ಪ್ಲೇಸ್ಗಳೇ ಜಾಸ್ತಿಯಾಗಿ ನೋಡೋಕೆ ಸಿಗುತ್ತೆ. ಈ ಡಿಸೆಂಬರ್ ಟೈಮಲ್ಲಿ ಏನಾದರೂ ನೀವು ಗೋವಾಗೆ ಬಂದರೆ ಈ ಥರ ಟ್ರಾಫಿಕ್ ಜಾಮ್ಗಳು ಸಿಗೋದು ಕಾಮನ್. ಗೋವಾಗೆ ಬಂದಾಗ ಸುಮಾರು ಸಲ ಈ ಬೀಚ್ ಬಗ್ಗೆ ಕೇಳಿದ್ದೆ. ಅದ್ಯಾವುದು ಅಂದರೆ ಬಟರ್ಫ್ಲೈ ಬೀಚ್. ಗೋವಾಗೆ ಬಂದಾಗ ಹಲವಾರು ಬೀಚ್ಗಳನ್ನು ನೋಡಿರ್ತೀವಿ, ಬಟ್ ಈ ಬೀಚನ್ನು ಇನ್ನೂ ನೋಡಿರಲಿಲ್ಲ. ಸೊ ಅದನ್ನೇ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇವಾಗ ನಾವು ಹೋಗ್ತಾ ಇರೋದು ಬಟರ್ಫ್ಲೈ ಬೀಚ್ ಕಡೆಗೆ. ಈ ಬೀಚ್ ಗೋವಾದ ಮಡ್ಗಾಂವದಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ. ಆದರೆ ಇಲ್ಲಿಗೆ ಬಂದಾಗಲೇ ಗೊತ್ತಾಗಿದ್ದು ಈ ಬೀಚ್ನ ರೀಚ್ ಆಗೋಕೆ ಹೆವಿ ಆಫ್ ರೋಡ್ ಮಾಡಬೇಕು ಅಂತ.
ಜನ ಬೀಚಿಗೆ ಹಂಡಾಗ.
ಕಿತ್ನಾ ಭಯ ಪಾರ್ಕಿಂಗ್ ಚಾರ್ಜ್?
100 रुपये।
ರೋಡ್ ಕಬ್ ಬನೇಗಾ?
रोड कब बनेगा पता नहीं।
हाँ, 100 रुपये ले रहे हैं आप।
बनेगा तो देखा जाएगा ना।
हाँ, ಹೆವಿ ಆಫ್ ರೋಡ್ ಮಾಡಿದ್ದಕ್ಕೆ 100 ರುಪೀಸ್ ನಾವು ಪೇ ಮಾಡಬೇಕು. ಸೊ ಫೈನಲಿ ನಾವೀಗ ರೀಚ್ ಆಗಿರೋದು ಬಟರ್ಫ್ಲೈ ಬೀಚ್ಗೆ.
ರೀಚ್ ಆಗಿಲ್ಲ ಇನ್ನು.
ಸೊ
ಬಟರ್ಫ್ಲೈ ನೋಡು, ರೆಕ್ಕೆ, ಇದು ರೆಕ್ಕೆ, ಅದು ಮುಖ.
ಅಂದರೆ ಇಂಥ ಗಾಡಿ ಇದ್ದರೆ ಆರಾಮಾಗಿ ಬರ್ಬೋದು. ಇದು ಲಾಸ್ಟ್ ಟೈಮ್ ಕಳಸದ ಹತ್ರ ಹೋಗಿರೋ ಸೂರ್ಯಮನೆ ಫಾಲ್ಸಿಗೆ ಇದೇ ಥರ ರೂಟ್ ಇತ್ತು, ಇದೇ ಥರ ಜೀಪಲ್ಲಿ ಹೋಗೋದಿತ್ತು. ಮೇ ಬಿ ಅದೇ ಥರನೇ ಒಂದು ಫೀಲ್ ಕೊಡ್ತಾ ಇದೆ. ರೆಡಿ ಆಗು ಅಂತ ಹೇಳಿದೆ.
ಬಾಕಿ ಟೈಮಿಗೆಲ್ಲ ಟ್ರೆಕ್ಕಿಂಗ್ ಗುಡ್ಡ ಗಿಡ್ಡ ಹತ್ತಾರಲ್ಲ.
ಎಷ್ಟು ದೂರ ಇದೆ ಅಂತನೂ ಗೊತ್ತಿಲ್ಲ. ಎಷ್ಟು ದೂರ ಉಂಟ್ಲೆ?
2 ಕಿಲೋಮೀಟರ್.
2 ಕಿಲೋಮೀಟ್ರು ಈ ಬಿಸಿಲಲ್ಲಿ. ನೋಡಿ, ಆ್ಯಕ್ಚುಲಿ ಈ ಆಕಾರದಲ್ಲಿರೋದಕ್ಕೇ ಇದನ್ನು ಬಟರ್ಫ್ಲೈ ಬೀಚ್ ಅಂತ ಕರೀತಾರೆ. ಬಟ್ ಪಾರ್ಕಿಂಗಿಂದ ಅಲ್ಲಿಗೆ ಹೋಗೋ ತನಕನೇ ಸಾಕಾಗ್ಬಿಟ್ಟಿರತ್ತೆ. ನಮಗೆ ಅಂತ ಗೊತ್ತು ಈ ಥರ ಟ್ರೆಕ್ಕಿಂಗ್ ಇರುತ್ತೆ ಅಂತ. Unplanned Trip ಯಾವತ್ತು ಹಿಂಗೆ ಮಾಡಿದ್ರೆ ಇದೇ ರೀತಿ ಗೊತ್ತೇ ಇರಲ್ಲ ಎಷ್ಟು ಡಿಸ್ಟೆನ್ಸ್ ಇರುತ್ತೆ ಏನಿರುತ್ತೆ ಅಂತ. ಜಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗೋದು ಅದೇ ಆಗಿದೆ. ಈಗ ಬರ್ತಾ ಜೀಪಲ್ಲೇ ಬರುವ, ಇಲ್ಲ ಅಂದರೆ ಈ ಬಿಸಿಲಿಗೆ ಒಳ್ಳೆ ಮೀನು ಫ್ರೈ ಆದಂಗೆ ಮೀನು ಫ್ರೈ ಆಗ್ಬಿಡ್ತೀವಿ ನಾವು. ಗೋವಾದಲ್ಲಿ ಇನ್ನೂ ಒಂದು ಪ್ಲೇಸು ನೋಡಿಲ್ಲ, ಆವಾಗಲೇ ಡನ್ ಅಂತೆ.
A few moments later.
ಭಯ ಕಿತ್ನಾ ದೂರ?
भाई और 10 मिनट लगता।
10 ಮಿನಿಟ್.
ಇನ್ನೊಂದು ತಗ್ಗಿಳಿಬೇಕು. ಇಲ್ಲ ಇನ್ನು.
ಸೊ ಈ ಬೀಚ್ಗೆ ಇಲ್ಲಿ ತನಕ ಜೀಪಲ್ಲಿ ಬರ್ಬೋದು. ಇಲ್ಲಿಂದ ಸ್ಟಿಲ್ ಎಷ್ಟು ದೂರ ನಡಿಬೇಕು ಅಂತ ಇನ್ನೂ ಗೊತ್ತಿಲ್ಲ. ನಡೀತಾ ಇದ್ದೀವಿ, ನಡೀತಾ ಇದ್ದೀವಿ, ನಡೀತಾ ಇದ್ದೀವಿ, ಬಟ್ ಬೀಚ್ ಮಾತ್ರ ಸಿಗ್ತಾ ಇಲ್ಲ. ಭಯ ದಿಸೆ.
10 बार बोलते हैं कस्टमर, वो 300 का है सर, 250 में आएगा।
ಸೊ ಇಲ್ಲಿ ತನಕ ಒಂದು ವೇ ಆದರೆ ಇಲ್ಲಿಂದ ಈ ಥರ ವೇ. ಸರಿ ಕಾಣ್ತದೆ ನೋಡು, ಚಂದ.
ಚಂದ ಕಾಣ್ತೈತೆ ಅವನಿಗೆ.
ಓ ಹೆಂಗೆ ಅನ್ಸ್ತುಂಟಂದ್ರೆ ಪಾತ್ರೆಗಿತ್ತು ಹಿಡಿಯೋದು ಒಂದೇ, ಈ ಬೀಚಿಗೆ ಹೋಗೋದು ಒಂದೇ.
A few moments later.
ಇಷ್ಟು ದೂರ ಬಂದರೂ ಆ ಬೀಚ್ ಸೌಂಡ್ ಕೂಡ ಕೇಳಿಸ್ತಾ ಇಲ್ಲ. ಇನ್ನೆಷ್ಟು ದೂರ ಆಯ್ತಾವ? ಹಾಂ,
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಗೋವಾಗೆ ಬಂದರೆ ಈಸಿಯಾಗಿ ಪ್ಲೇಸಸ್ ನೋಡೋಣ ಅಂತ ಇರ್ತೀವಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಟರ್ಫ್ಲೈ ಬೀಚ್ ಸೆಲೆಕ್ಟ್ ಆಯಿತು. ಈ ಥರ ಅಡ್ವೆಂಚರ್ ಸಿಕ್ತು. ಇಷ್ಟು ಸಣ್ಣ ಬೀಚ್ ನೋಡೋಕೆ ಎಷ್ಟು ದೊಡ್ಡ ಸಾಹಸ ಬೇಕಿತ್ತ ದೇವ್ರೇ. ಈ ಬೀಚ್ ಇರೋದು ಇಲ್ಲಿಂದ ಇಲ್ಲಿ ತನಕ ಮಾತ್ರ, ಬಟ್ ಇದಕ್ಕೆ ಬರೋ ದಾರಿ ಯಪ್ಪ, ಅದು ಈ ಮಧ್ಯಾಹ್ನದ ಬಿಸಿಲಲ್ಲಿ ಇಲ್ಲಿಗೆ ಬರೋದಿದೆಯಲ್ಲ, ತುಂಬಾನೇ ಕಷ್ಟ.
ಸ್ನಾನ ಮಾಡಂಗಿಲ್ಲ ಇಲ್ಲಿ,
ನೋಡ,
ಸ್ನಾನ ಮಾಡಂಗಿಲ್ಲ.
ನೀವು ಸ್ನಾನ ಮಾಡೋಕ್ಕೆ ಅಥವಾ ನೀರಲ್ಲಿ ಆಟಾಡೋಕ್ಕೆ ಈ ಬೀಚ್ನ ಚೂಸ್ ಮಾಡ್ತೀರಾ ಅಂದರೆ ಈ beach not for that.
ಅಲ್ಲ ಬಾ ಅಲ್ಲಿ.
5 minute.
तो आपको Honeymoon बीच पे उतारते हैं, 40-45 मिनट लगेगा। हनीमून बीच पे 20 मिनट उतारेगा, टॉर्टोइज रॉक दिखा देगा और फुट रॉक दिखा देगा।
ಹಾಂ,
ಸ್ನಾನ ಮಾಡಕ್ ಜಾಗನೇ ಇಲ್ಲ.
ಈ ಬೀಚ್ ಯಾಕೆ ಸ್ಪೆಷಲ್ ಅಂತ ಹೇಳ್ಬಿಡ್ತೀನಿ. ಒಂದು, ಇಲ್ಲಿ ಕಾಣೋಕೆ ಸಿಗೋ ಒಂದು ಬ್ಲೂ ವಾಟರ್, ನಂತರ ಇಲ್ಲಿ ಸುಮಾರು ಬೋಟಿಂಗ್ ವ್ಯವಸ್ಥೆ ಇದೆ. ಅಂದರೆ ಇಲ್ಲಿ ಸುಮಾರು ಐಸ್ಲ್ಯಾಂಡ್ಗಳು ನೋಡೋಕೆ ಸಿಗುತ್ತೆ. ಅಲ್ಲಿಗೆ ನಿಮಗೆ ಬೋಟಿಂಗಲ್ಲಿ ಕರ್ಕೊಂಡೋಗಿ ಅರೌಂಡ್ 1 hour 1.5 hour ನಿಮಗೆ ಅಲ್ಲಿ ಬಿಡ್ತಾರೆ. ಆ ಬೀಚನ್ನು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದು ಬಿಟ್ಟರೆ ಒಂದು ಬಟರ್ಫ್ಲೈ, ಅದು ಬಿಟ್ಟರೆ ಈ ಬೀಚ್ ಒಂದು ಬಟರ್ಫ್ಲೈ ಶೇಪಲ್ಲಿರೋದ್ರಿಂದನೇ ಇದನ್ನು ಬಟರ್ಫ್ಲೈ ಬೀಚ್ ಅಂತ ಕರೀತಾರೆ. ಅದು ಬಿಟ್ಟರೆ ಇಲ್ಲಿ ಹೇಳುವಷ್ಟು ಎಂಜಾಯ್ ಮಾಡೋಕ್ಕೆ ಎಂಥದ್ದು ಇಲ್ಲ. ಒಂದು ಬೋಟಿಂಗ್ ಇರುತ್ತೆ, ನಂತರ ಈ ಥರ ಒಂದು ವ್ಯೂ ಇರುತ್ತೆ ಅಷ್ಟೆ. ಈ ವ್ಯೂ ಸಲುವಾಗಿ ಅರೌಂಡ್ ಒಂದು 2 ಅಥವಾ 3 ಕಿಲೋಮೀಟರ್ ನಡ್ಕೊ ಬರಬೇಕಾಗಿದೆ. ಸೊ ಇರೋದೊಂದಿನ, ಒಂದಿನದಲ್ಲಿ ಸುಮಾರು ಪ್ಲೇಸನ್ನು ನೋಡೋಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಬೀಚಿಗೆ ಬಂದೇ ಅರ್ಧ ದಿನ ಆಲ್ಮೋಸ್ಟ್ ವೇಸ್ಟ್ ಆಗಿದೆ. ಯಾಕೆಂದರೆ ಅಷ್ಟು ದೂರ ಟ್ರೆಕ್ಕಿಂಗ್ ಮಾಡಿ ಇಲ್ಲಿಗೆ ಬಂದಾಗ ಇಷ್ಟೇ ವ್ಯೂ ನೋಡೋಕೆ ಸಿಗುತ್ತೆ, ಜಾಸ್ತಿ ಆ್ಯಕ್ಟಿವಿಟೀಸ್ ಕೂಡ ಏನಿಲ್ಲ, ಜಸ್ಟ್ ಬೋಟಿಂಗ್ ಇದೆ. ಇನ್ನೊಂದೇನು ಅಂದರೆ ನೀರಿಗೆ ಇಳಿಯೋಕ್ಕೂ ಆಗಲ್ಲ, ನೀರಿಗೆ ಇಳಿದು ಆಟ ಆಡೋಕ್ಕೂ ಆಗಲ್ಲ, ಯಾಕಂದರೆ ಫುಲ್ ಡೀಪ್ ಇರುವಂಥ ಒಂದು ಸಮುದ್ರ ಇದು. ಜಸ್ಟ್ ಇಲ್ಲಿಂದ ಇಲ್ಲಿ ತನಕ ಇದೆ ಅಷ್ಟೇ. ಸೊ ನಾನು ರೆಕಮೆಂಡ್ ಮಾಡೋದು, ಗೋವಾಗೆ ಬಂದರೆ ಈ ಬೀಚಿಗೆ ಬರಬೇಕು ಅಂದರೆ ಒಂದು ಮಾರ್ನಿಂಗ್ ಬನ್ನಿ, ಇಲ್ಲ ಸಂಜೆ ಈವ್ನಿಂಗ್ ಒಂದು 4 ಗಂಟೆಗೆ ಬಂದರೆ ಮೇ ಬಿ ಸನ್ಸೆಟ್ ನೋಡೋಕೆ ಅಡ್ಡಿಲ್ಲ ಅನ್ಸುತ್ತೆ, ಬಿಟ್ಟರೆ ಅಷ್ಟು ವರ್ತ್ ಅಂತ ಅನಿಸಿಲ್ಲ ನನಗೆ. ಸೊ ಒಂದು ಟ್ರೆಕ್ಕಿಂಗ್ ಇದೆ, ಒಂದು ಆಫ್ ರೋಡಿಂಗ್ ಇದೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಈ ಬೀಚ್ ಹೆಸರಷ್ಟೇ ಬಟರ್ಫ್ಲೈ, ಬಟ್ ಇಲ್ಲಿ ಬರೋರ್ ಪಾಡು ಕಂಬಳಿ ಹುಳದಾಗಿರುತ್ತೆ. ಆಲ್ಕೋಹಾಲ್ನ ಒಳ್ಳೆ ಜ್ಯೂಸ್ ಮಾಡ್ದಂಗೆ ಮಾರ್ತಿದಾರಲ್ಲ ಇಲ್ಲಿ. ಸೊ ಬರುವಾಗ ದಾರಿ ನೋಡಿದ್ರೆ ಹೋಗುವಾಗ ಜೀಪಲ್ಲೇ ಹೋಗೋಣ ಅಂತ ಜೀಪ್ನ ಬುಕ್ ಮಾಡೋಣ. ಪರ್ ಪರ್ಸನ್ 150 ಅಂತೆ. ಈ ಜೀಪಲ್ಲಿ ನಾವು ಹೋಗ್ಬೇಕಾಗಿದೆ. ಹತ್ತು ಹತ್ತು. ಈ ಗಾಡಿ ಹಾಲತ್ ನೋಡಿದೆ.
ಇಲ್ಲಿ ಮುಂದಾಗ
ಬಾ ಇಲ್ಲೇ ಸರಿ 3 ಜನ.
ಎಲ್ಲಿಂದ ಬಂದದ್ದು? ಕನ್ನಡ. ಆರಾಮ್ ಎಂಜಾಯ್ ಮಾಡ. ಮನೆಯಲ್ಲಿ ಬೀಚಲ್ಲಿ ಆಡಿ ಸ್ನಾನ ಮಾಡಿ ಬರ್ತೀವಿ ಅಂತ ಹೇಳಿದ್ವಿ. ಧೂಳಲ್ಲಿ ಬಂದು
ಇರೋದೊಂದಿನ ಈ ಗೋವಾದಲ್ಲಿ ಚೆನ್ನಾಗಿ ತಿರುಗೋಣ ಅಂತ ಅನ್ಕೊಂಡಿದ್ವಿ, ಬಟ್ ಅರ್ಧ ದಿನ ಈ ಬೀಚಲ್ಲೇ ವೇಸ್ಟ್ ಆಗೋಯ್ತು.
ಜಸ್ಟ್ ಗೋವಾದ ವಾಸ್ಕೋ ಏರ್ಪೋರ್ಟ್ ಏನಿದೆಯಲ್ಲ ಅದರಿಂದ ಜಸ್ಟ್ 2 ಕಿಲೋಮೀಟರ್ ದೂರದಲ್ಲಿ ಒಂದು ಲೊಕೇಶನ್ ಇದೆ. ಇದನ್ನ ಎಷ್ಟು ಜನ ನೋಡಿದ್ರೋ ಇಲ್ವೋ ಅಂತ ಗೊತ್ತಿಲ್ಲ. ಒಂದು ಸಖತ್ತಾಗಿರುವಂತಹ ಬೀಚ್ ಇದೆ, ಬೈನಾ ಬೀಚ್ ಅಂತ. ಇದ್ರ ಸ್ಪೆಷಲ್ ಏನು ಅಂದ್ರೆ ಬೀಚ್ ದಡದಲ್ಲೇ ಒಂದು ಎಕ್ಸ್ಪ್ರೆಸ್ ಹೈವೇ ಹಾದೋಗುತ್ತೆ. ನಂತರ ಎಕ್ಸ್ಪ್ರೆಸ್ ಹೈವೇ ಬ್ರಿಡ್ಜ್ ಪಕ್ಕದಲ್ಲೇ ಈ ತರ ಒಂದು ಬೀಚ್ ನೋಡೋಕ್ ಸಿಗುತ್ತೆ. ಇಲ್ಲೊಂದು ಸ್ಪೆಷಲ್ ಏನು ಗೊತ್ತಾ, ಇಲ್ಲಿ ಒಂದು ಐರ್ಲೆಂಡ್ ಇದೆ. ಹಾಗೆ ಇಲ್ಲಿ ಏನ್ ಕಾಣ್ತಾ ಇದೆ ಅಲ್ಲ, ಇಲ್ಲಿ ವಿಮಾನ ಟೇಕ್ ಆಫ್ ಆಗೋದು ಕೂಡ ನೋಡೋಕ್ ಸಿಗುತ್ತೆ. ಈ ಟೈಮಲ್ಲಿ ಇಲ್ಲಿ ಬಂದ್ರೆ ಒಂದು ಬೆಸ್ಟ್ ವ್ಯೂ ಪಾಯಿಂಟ್ ಅಂತಾನೆ ಹೇಳ್ಬೋದು.
ಈ ಏರ್ಪೋರ್ಟಿಂದ ಜಸ್ಟ್ 7 ಕಿಲೋಮೀಟರ್ ದೂರದಲ್ಲೇ ಒಂದು ಫೇಮಸ್ ಟೆಂಪಲ್ ಇದೆ, ರಾಧಾಕೃಷ್ಣ ಟೆಂಪಲ್. ಅದನ್ನು ಬಿರ್ಲಾ ಟೆಂಪಲ್ ಅಂತಲೂ ಕರೀತಾರೆ. ಇಲ್ಲಿ ಪ್ರತಿದಿನ ಸಂಜೆ 7 ಗಂಟೆಗೆ ಮಹಾಪೂಜೆ ನಡೆಯುತ್ತೆ. ಅದನ್ನು ನೋಡೋಕೆ ಸುಮಾರು ಜನ ಬರ್ತಾರೆ. ಆ್ಯಂಡ್ ಸಂಜೆ ಆದಾಗ ಈ ದೇವಸ್ಥಾನದ ಲೈಟಿಂಗ್ ಮಾತ್ರ ಅದ್ಭುತವಾಗಿರುತ್ತೆ.
ಗೋವಾದ ಸ್ಟ್ರೀಟಲ್ಲಿ ಹೋಗ್ಬೇಕಾದ್ರೆ ಒಂದು ಲೈಟಿಂಗ್ ಕಾಣಿಸ್ತು. ನಾನೇನು ಅನ್ಕೊಂಡೆ ಇದೇನೋ ಚರ್ಚ್ ಇರಬೇಕು ಅಂತ, ಬಟ್ ಇದೊಂದು ಮನೆ. ಆ ಮನೇಲಿ ಒಂದು ಕ್ರೇಜಿ ಥಿಂಗ್ ಇದೆ, ಅದೇನು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಪ್ರತಿ ವರ್ಷ ಡಿಸೆಂಬರ್ ಟೈಮಲ್ಲಿ ಕ್ರಿಸ್ಮಸ್ ನ್ಯೂ ಇಯರ್ ಹಬ್ಬವನ್ನು ಗೋವಾದಲ್ಲಿ ಬಹಳ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಈ ಗೋವಾದ ಪ್ರತಿ ಗಲ್ಲಿಗಳನ್ನು ಕೂಡ ಲೈಟಿಂಗ್ಸ್ ಇಂದ ಡೆಕೋರೇಷನ್ ಮಾಡೋದಾಗಿರ್ಬೋದು, ಪ್ರತಿ ಒಂದು ಜಾಗದಲ್ಲೂ ಸ್ಯಾಂಟಾ ಕ್ಲಾಸ್, ಕ್ರಿಸ್ಮಸ್ ಟ್ರೀಸ್ಗಳನ್ನು ಡೆಕೋರೇಟ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ನೋಡೋಕೆ ಸಖತ್ ಕ್ರೇಜಿ ಆಗಿರುತ್ತೆ. ಆ್ಯಂಡ್ ಅದಕ್ಕಾಗಿಯೇ ಡಿಸೆಂಬರ್ ಟೈಮಲ್ಲಿ ಟೂರಿಸ್ಟ್ ಜಾಸ್ತಿಯಾಗಿ ವಿಸಿಟ್ ಮಾಡೋದೇ ಗೋವಾಗೆ.
ಅದು ಯಾವುದೇ ಸ್ಥಳ ಇರಲಿ, ಯಾವುದೇ ಸಿಚುವೇಶನ್ ಇರಲಿ, ಆ ಸ್ಥಳದಲ್ಲಿ ನಮಗೆ ಫಸ್ಟ್ ಅಟ್ರಾಕ್ಟ್ ಮಾಡೋದೇನು ಅಂದರೆ ಈ ಥರ ಕಾರ್ಸ್ಗಳು, ಆಲ್ ನ್ಯೂ ಹಮ್ಮರ್. ಸೊ ನೋಡ್ಬೋದು. ಸೊ goa ಬೀಚಲ್ಲಿ ಈ ಕಾರ್ ನೋಡೋಕೆ ಸಿಕ್ತು. ಎಷ್ಟು ಬಿಡ್ತಿದೆ ನೋಡಿ, ಇಲ್ಲಿಂದ ಇಲ್ಲಿ ತನಕ.
ಹಾಯ್ ಗಾಯ್ಸ್, ಇನ್ನು ವಿಡಿಯೋ ಮಾಡಕ್ ಬಂದೀವಿ. ನೋಡ್ರಿ ನಮ್ಮ ಜನಗಳು, ಇಷ್ಟೆಲ್ಲ ಜನ ಇದ್ದಾರೆ ನೋಡಿ.
ಇಷ್ಟೆಲ್ಲ ಜನ ಇದ್ದಾರೆ, ಜನ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಕೋಲ್ವಾ ಬೀಚಿಗೆ ಬಂದಿದ್ದೀವಿ. ಕೂಸ್ ಕೂಸ್ ಸಾಂಗ್ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಕೂಸ್ ಕೂಸ್ ಸಾಂಗ್ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ.
ಸುಕೋರೀನಾ, I love goa. ರಾತ್ರಿ ಬೀಚಲ್ಲಿ ಮಾಡೋಕೆ ಏನು ಬೇರೆ ಕೆಲಸ ಸಿಗ್ತಿಲ್ಲ, ಅಟ್ಲೀಸ್ಟ್ ಒಂದು ಸ್ಟೆಪ್ ಆದ್ರೂ ಹಾಕೋಣ. ಸ್ಟಾರ್ಟ್ ಮಾಡು.
ಸೊ ಆಲ್ರೆಡಿ ಟೈಮ್ 12:30 ಆಗ್ತಾ ಬಂತು. ಸೊ ಆದರೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ ಕೋಲ್ವಾ ಬೀಚಲ್ಲಿ. ಆ್ಯಂಡ್ ಗೋವಾಗೆ ಬಂದರೆ ನೈಟ್ ಈ goa ನೋಡೋಕೆ ಸಖತ್ತಾಗಿರುತ್ತೆ, ಅದು ಡಿಸೆಂಬರ್ ಟೈಮಲ್ಲಿ. ಯಾಕೆಂದರೆ ಒಂದು ಕ್ರಿಸ್ಮಸ್, ಇನ್ನೊಂದು ನ್ಯೂ ಇಯರ್ ಫಂಕ್ಷನ್ ಇರೋ ಕಾರಣದಿಂದ ರೋಡ್ ತುಂಬ ಲೈಟ್ಗಳೇ ನೋಡೋಕೆ ಸಿಗುತ್ತೆ. ಆ್ಯಂಡ್ I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
Ilo, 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 soro ilo.